ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಬೈ, ಹೇಳಿ. ಹ್ಞೂ ಸರ್, ಹೇಳಿ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
Sir, ten model.
Owner?
Ten four owner ಆಯ್ತದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಪ್ರೆಸ್ ಪ್ರೆಸ್ಸು.
ಲೋನ್ ಏನಾರು ಆಯ್ತಾ? ಹ್ಞೂ ಹ್ಞೂ
ಹಾಂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಏನು ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್?
ಗಾಡಿ ಓಡಿರೋದು ರೀಡಿಂಗು?
ಅದು ರೀಡಿಂಗು ನೋಡಿಲ್ಲ, ಮಳೆ ಬೇರೆ ಬರ್ತಾ ಇದೆ, ನೋಡೋಣ ಆಮೇಲೆ.
ಹೌದಾ? ಟೈರ್ಗಳನ್ನು?
ಸರ್, ಟೈರ್ಲೋನ ಎರಡು ಹೊಸ ಟೈರ್ಗಳು.
ಟೈರ್. ಹಾಂ ಹಾಂ
ಹಾಂ, ಇನ್ನೆರಡು ಹಳೇದು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಎಷ್ಟು ಸೀಟರ್ ಗಾಡಿ ಇದು?
Five seater.
L P L P G fitting ಇದೆಯಾ ಗಾಡಿ ಒಳಗಡೆ?
ಸರ್?
ಎಲ್ ಪಿ ಜಿ ಏನಾರು ಫಿಟೆಡ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಪ್ಯೂರ್ ಪೆಟ್ರೋಲ್ ಅಷ್ಟೇನಾ?
ಹಾಂ, ಪೆಟ್ರೋಲ್ ಅಷ್ಟೇ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಅದು ಹದಿನಾರು ಹದಿನೇಳು ಕೊಡುತ್ತೆ ಸರ್.
ಹದಿನಾರಿಂದ ಹದಿನೇಳು.
ಹಾಂ.
ಲೊಕೇಶನ್ ಎಲ್ಲಿದೆ ಗಾಡಿ?
ಕೆ ಆರ್ ನಗರ.
ಬೆಂಗಳೂರಾ?
ಇಲ್ಲ ಇಲ್ಲ, ಮೈಸೂರು ಕೆ ಆರ್ ನಗರ, ಚುಂಚನಕಟ್ಟೆ.
ಮೈಸೂರು ಮೈಸೂರು ಕೆ ಆರ್ ನಗರನಾ?
ಹಾಂ ಹಾಂ.
ಓಕೆ ಓಕೆ ಗಾಡಿ ಏನು ಕ್ರಾಚಸ್, ಡೆಂಟು ಏನಿಲ್ಲ ತಾನೆ ಗಾಡಿಯಲ್ಲಿ?
ಹಾಂ, ಏನು ಏನಿಲ್ಲ ಏನಿಲ್ಲ.
ನೀಟಾಗಿದೆಯಾ?
ಓಕೆ, ನೀಟಾಗಿದೆ ಎಲ್ಲ.
ಎಷ್ಟು ಹೇಳ್ತೀರಾ ಸರ್ ರೇಟ್ ಇದಕ್ಕೆ ಗಾಡಿಗೆ?
ಒಂದು ಎಪ್ಪತ್ತು ಹೇಳ್ತೀನಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಕೊಡ್ತೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಟೆನ್ನು.
ಟೆನ್ ಮಾಡಲ್. ಓನರ್?
ಹಾಂ, ಓನರು ತರ್ಡ್ ಪಾರ್ಟಿ ನಾವು, ಫೋರ್ತ್ ಪಾರ್ಟಿ ನೆಕ್ಸ್ಟ್.
ಹ್ಞೂ ಡಾಕ್ಯುಮೆಂಟ್ಸ್ ರೇಟ್ ಇದೆಯಲ್ಲ?
ಹಾಂ, ಎಲ್ಲ ರೆಡಿ ಇದೆ.
ಒನ್ ಸೆವೆಂಟಿ ಹೇಳ್ತಿದ್ದೀರಾ?
ಹಾಂ, ಒನ್ ಸೆವೆಂಟಿ ಹೇಳ್ತಾ ಇದ್ದೀನಿ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಸರ್ ಗಾಡಿ ಇದು?
ಫೈನಲ್ಲು ಒಂದು ಐವತ್ತು ಬಂದರೆ ಬಿಟ್ಬಿಡ್ತೀನಿ.
ಒಂದು ಐವತ್ತು?
ಹಾಂ.
ಒಂದು ಐವತ್ತು ಫೈನಲಾ?
ಹಾಂ, ಫೈನಲ್ ಒಂದು ಐವತ್ತು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು.
Thank you.
Okay.